Hi, hello, welcome back to Uma's lifestyle vlog friends. ನೀವು ನೋಡ್ತಾ ಇರೋದು ಇದು ಸಂಡೇ ವ್ಲಾಗ್. ಆ್ಯಕ್ಚುಲಿ ನಾನು ನಮ್ಮ ಅಕ್ಕ ಫ್ಯಾಮಿಲಿ ಆಲ್ಮೋಸ್ಟ್ ತುಂಬ ಸಲ ಒಟ್ಟಿಗೆ ಹೋಗ್ತಾ ಇರ್ತೀವಿ ಎಲ್ಲಾದರೂ, ಯಾಕಂದರೆ ಒಂದೇ ಬಿಲ್ಡಿಂಗಲ್ಲಿ ಇರೋದ್ರಿಂದ ತುಂಬ ಹತ್ತಿರ ಇದ್ದೀವಲ್ಲ, ಮಕ್ಕಳು ಕೂಡ ಚೆನ್ನಾಗಿರತ್ತೆ ಅಂತ ಆಗಾಗ ಹೊರಗೆ ಹೋಗ್ತಿದ್ವಿ. ಈ ಸಲ ಆ್ಯಕ್ಚುಲಿ ಆ ಮೂವಿಗೆ ಪ್ಲ್ಯಾನ್ ಮಾಡಿದ್ದಿದ್ದು, ನೋಡಿದ್ರೆ ಅದು ಪ್ಲ್ಯಾನ್ ಕ್ಯಾನ್ಸಲ್ ಆಗಿ ಸಡನ್ ಪ್ಲ್ಯಾನ್ ಕಬ್ಬನ್ ಪಾರ್ಕಿಗೆ ಹೋಗೋಣ ಅಂತ ಹೋದ್ವಿ. ತುಂಬ ಚೆನ್ನಾಗಿತ್ತು ಮಕ್ಕಳಿಗಂತೂ ಆಟ ಆಡೋಕ್ಕೆ. Must visit place friends. ಯಾರ್ಯಾರು ಚಿಕ್ಕ ಮಕ್ಕಳಿದ್ದಾರೆ, ಅದು ದೊಡ್ಡ ಮಕ್ಕಳಾದರೂ ಪರವಾಗಿಲ್ಲ, ತುಂಬ ಚೆನ್ನಾಗಿದೆ ಪ್ಲೇಸು ನೋಡೋಕ್ಕೆ. ಹಾಗೆ ಅಲ್ಲಿ ಟಾಯ್ ಟ್ರೈನ್ ಕೂಡ ಇರುತ್ತೆ. ಆಮೇಲೆ ನೀವು ನೋಡ್ತಾ ಇರೋದು ಇದು ಬಂದ್ಬಿಟ್ಟು ಸೈಡಲ್ಲಿ ಗಿಡಗಳು ಹಾಕಿದ್ದಾರೆ, ತುಂಬ ಚೆನ್ನಾಗಿತ್ತು ಫ್ಲವರ್ಸು. ತುಂಬ ತುಂಬ ಡಿಫ್ರೆಂಟಾಗಿರುವಂಥ ಏನು ಗಿಡಗಳನ್ನ ಕೂಡ ಹಾಕಿದ್ರು. ಮಕ್ಳಿಗೂ ನಮಗೂ ನೋಡೋಕ್ಕೂ ಕಣ್ಣಿಗೂ ಒಂಥರ ತಂಪು ಅನ್ನಿಸ್ತು. ಇಲ್ಲಿ ಇದು ಬಂದ್ಬಿಟ್ಟು ರೋಸ್ ಗಾರ್ಡನ್. ತುಂಬ ವೆರೈಟೀಸ್ ಆಫ್ ಆ್ಯಂಡ್ ತುಂಬ ಕಲರ್ಫುಲ್ ವೆರೈಟೀಸ್ ಆಫ್ ಕಲರ್ಸ್ ರೋಸ್ಗಳಿತ್ತು. ರೋಸ್ ಪ್ಲ್ಯಾಂಟ್ಸ್ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ ಕೂಡ ಅವರು. ಎಷ್ಟು ಚೆನ್ನಾಗಿತ್ತು ಅಂದರೆ ನನಗಂತೂ ತುಂಬ ಇಷ್ಟ ಹೂವು ಅಂದರೆ, ಅದರಲ್ಲೂ ಈ ಥರ ಹೂವಿನ ಗಿಡಗಳು ನೋಡೋಕ್ಕಂದರೆ ತುಂಬ ಖುಷಿ ಅನಿಸ್ತಾ ಇತ್ತು. ಮಕ್ಕಳಿಗೆಲ್ಲ ಅಲ್ಲೆಲ್ಲ ತೋರಿಸ್ಕೊಂಡು ಆಟ ಆಡಿಸ್ಕೊಂಡು ಅಲ್ಲಿಂದ ಇದು ಬಂದ್ಬಿಟ್ಟು ಸೆಂಟ್ರಲ್ ಲೈಬ್ರರಿ, ಅದು ಎದುರುಗಡೆನೇ ಇರೋದು ಇದು ರೋಸ್ ಗಾರ್ಡನ್. ತುಂಬ ಚೆನ್ನಾಗಿತ್ತು, ಮಕ್ಕಳಿಗೆಲ್ಲ ತುಂಬ ಎಂಟರ್ಟೈನಿಂಗ್ ಆಗಿತ್ತು ಆಟ ಆಡೋಕ್ಕೆ. Toys, merry go round, giant wheel ತುಂಬ ಚೆನ್ನಾಗಿದೆ. ಆಮೇಲೆ ಡ್ರ್ಯಾಗನ್ ಟ್ರೈನ್ ಕೂಡ ಇತ್ತು ಅಲ್ಲಿ. ಟಾಯ್ ಟ್ರೈನ್ ಕೂಡ ಇರುತ್ತೆ ಕಬ್ಬನ್ ಪಾರ್ಕಲ್ಲಿ. ನೀವು ಕೂಡ ಮಕ್ಕಳಿಗೆ ಟ್ರೈನಲ್ಲಿ ಹೋಗಬೇಕು ಅನ್ನೋ ಆಸೆ ಇರುತ್ತಲ್ವ, ಚಿಕ್ಕ ಚಿಕ್ಕ ಮಕ್ಕಳಂದರೆ ಈ ಥರ ಆಟ ಆಡೋ ಅಂಥ ಪ್ಲೇಸು ಎಲ್ಲಿರುತ್ತೆ ಈ ಬೆಂಗಳೂರಲ್ಲಿ, ಎಲ್ಲೂ ಸಿಗಲ್ಲ. ಸಂಡೇ ಆಗಿದ್ದರಿಂದ ತುಂಬ ಜನ ಇದ್ದರು, ತುಂಬ ರಶ್ ಇತ್ತು. ನಾವು ಹೋದಾಗಲೇ ಆಲ್ಮೋಸ್ಟ್ ತ್ರೀ ಓ ಕ್ಲಾಕ್ ಮೇಲಾಗಿತ್ತು. ಬಟ್ ಆದ್ರೂ ಇನ್ನಷ್ಟು ಜನ ಬರ್ತಾಯಿದ್ರು. ಫೈವ್ ಓ ಕ್ಲಾಕ್ ಆದ್ರೂ ಇನ್ನೂ ಜನ ಬರ್ತಾಯಿದ್ರು. ನಾನು ಅಂದ್ಕೊಂಡೆ ಬೆಂಗಳೂರು ಜನ ಎಲ್ಲ ಕಬ್ಬನ್ ಪಾರ್ಕಲ್ಲೇ ಇರ್ಬೋದೇನೋ ಅನ್ನೋಷ್ಟು ಅಷ್ಟು ಜನ ಇದ್ದರು. ಆದರೂ ತುಂಬ ಸ್ಪೇಷಿಯಸ್ ಆಗಿರೋದ್ರಿಂದ ಎಲ್ಲೂ ನಮಗೆ ತುಂಬ ರಶ್ ಇದೆಯಪ್ಪ, ಮಕ್ಳಿಗೆ ಆಟ ಆಡೋಕೆ ಆಗ್ತಾಯಿಲ್ಲ ಅನ್ನೋ ಥರ ಏನೂ ಅನ್ನಿಸ್ಲಿಲ್ಲ, ತುಂಬ ಚೆನ್ನಾಗಿತ್ತು. ಇಲ್ಲಿ ನೀವು ನೋಡ್ತಾ ಇರೋದು ಬಂದ್ಬಿಟ್ಟು ಟಾಯ್ ಟ್ರೈನು. ಇದಕ್ಕೆ ಅಡಲ್ಟ್ಗೆ ತರ್ಟಿ ರುಪೀಸ್ ತೊಗೊಳ್ತಾರೆ ಆ್ಯಂಡ್ ಚಿಕ್ಕ ಮಕ್ಕಳಿಗೆ ಟೆನ್ ರುಪೀಸ್ ಏನೋ ತೊಗೊಳ್ತಾರೆ. ಚೆನ್ನಾಗಿರತ್ತೆ ಇದು ಕೂಡ. ಆ್ಯಂಡ್ ಇಡೀ ಕಬ್ಬನ್ ಪಾರ್ಕ್ ಏನಿದೆ ಅದೆಲ್ಲನೂ ಒಂದು ರೌಂಡ್ ತೋರಿಸ್ಕೊಂಡು ಬರ್ತಾರೆ. ಅಲ್ಲಿ ಲೇಕ್ ಆಗಿರ್ಬೋದು, ಆಮೇಲೆ ಈ ಥರ ಫುಲ್ ಪಾರ್ಕು, ಇನ್ನೂ ಒಂದು ಗ್ರೌಂಡ್ ಇದೆ, ಅದು ಹ್ಯಾಂಡಿಕ್ಯಾಪ್ಸ್ಗೆ ಅಂತಲೇ ಒಂದು ಸಪ್ರೇಟ್ ಪಾರ್ಕ್ ಮಾಡಿದ್ದಾರೆ, ಅದ್ರ ಸುತ್ತ ಕೂಡ ಬಂದರು. ಇದು ಬಂದ್ಬಿಟ್ಟು ಲೇಕ್, ತುಂಬ ಚೆನ್ನಾಗಿದೆ ಇದು ಕೆರೆ. ಇಲ್ಲಿ ಬೋಟಿಂಗ್ ಕೂಡ ಹೋಗ್ಬೋದು ನೀವು. ನಾವು ಬೋಟಿಂಗ್ ಹೋಗೋಷ್ಟೊತ್ತಿಗೆ ಟೈಮ್ ಆಗಿಬಿಟ್ಟಿತ್ತು, ಅಲ್ಲೂ ಕೂಡ ತುಂಬ ರಶ್ ಇದ್ರಿಂದ ನಾವು ಹೋಗಲಿಲ್ಲ ಆ ಬೋಟಿಂಗಿಗೆ.
ಬಟ್ ಟಾಯ್ ಟ್ರೈನಲ್ಲೇ ಅದನ್ನೆಲ್ಲ ನೋಡ್ಕೊಂಡು ಬಂದ್ವಿ. ನೆಕ್ಸ್ಟ್ ಟೈಮ್ ಹೋದಾಗ ಬೋಟಿಂಗ್ ಹೋಗೋಣ ಅಂತೇಳಿ. ಬಟ್ ಮಕ್ಳಿಗೆ ತುಂಬ ಆಸೆ ಇತ್ತು ಬೋಟಿಂಗ್ ಹೋಗಬೇಕಂತ. ಇದು ನೋಡ್ಬೋದು, ಈ ಥರ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಮಕ್ಳಿಗಂತೂ ಫುಲ್ ಖುಷಿಯಾಗೋದ್ರು. ತುಂಬ ದಿನ ಆಗಿತ್ತು ನಾವು ಕೂಡ ಕಬ್ಬನ್ ಪಾರ್ಕಿಗೆ ಹೋಗಿ. ಇದೆಲ್ಲ ನೋಡ್ತಾ ಇದ್ದಾಗ ನಾವು ಚಿಕ್ಕವರಿದ್ದಾಗೆಲ್ಲ ನೆನಪಾಗ್ತಿತ್ತು. ಯಾಕಂದರೆ ನಮ್ಮಪ್ಪನೂ two months once at least ನಾವು ಕಬ್ಬನ್ ಪಾರ್ಕ್ ಮತ್ತು ಲಾಲ್ಬಾಗ್ಗೆ ಹೋಗ್ತಾ ಇದ್ವಿ.
ಓಕೆ ಫ್ರೆಂಡ್ಸ್, ಈಗ ಕೆಲವೊಂದು ಗ್ಲಿಮ್ಸ್ನ ಹಾಕಿದ್ದೆ ನಾನು ಕಬ್ಬನ್ ಪಾರ್ಕಿಗೆ ಹೋಗಿದ್ದು, ಅದನ್ನೆಲ್ಲ ನೋಡಿದ್ರಿ, ತುಂಬ ಚೆನ್ನಾಗಿತ್ತು ಅಂತ ಅಂದ್ಕೊಳ್ತೀನಿ. ನೀವು ಕೂಡ ಯಾರ್ಯಾರು ಚಿಕ್ಕ ಮಕ್ಕಳಿದ್ದಾರೆ ಅವ್ರನ್ನ ಕರ್ಕೊಂಡು ಒಂದ್ಸಲ ಕಬ್ಬನ್ ಪಾರ್ಕಿಗೆ ಹೋಗಲೇಬೇಕು. ತುಂಬ ಚೆನ್ನಾಗಿದೆ, must visit place in Bangalore ಅಂತಲೇ ಹೇಳ್ಬೋದು ಮಕ್ಳಿಗೋಸ್ಕರ. ಹಾಗೆ ನಾನು the next very next day ನಾನು ಒಂದು ರಸಮ್ನ ಮಾಡಿದ್ದೆ. ಅದು ನಮ್ಮೂರ ಕಡೆ ತುಂಬ, ಅಂದರೆ ನಾವು ತುಂಬ ಮಾಡ್ತಾ ಇರ್ತೀನಿ ಮನೇಲಿ, ನಾ ಎಸ್ಪೆಷಲಿ ನಾನು ನನಗೆ ತುಂಬ ಇಷ್ಟ ಆ ರಸಮ್ ಅಂತ ಹೇಳಿ ಮಾಡ್ತಾ ಇರ್ತೀನಿ. ನನ್ನ ಹಸ್ಬೆಂಡ್ ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ ಆ ರಸಮ್ನ. ಅದು ಹುಷಾರಿಲ್ಲದೆ ಇರೋರಿಗೆ, ಬಾಣಂತಿರಿಗೆ ಕೂಡ ಕೊಡ್ಬೋದು. ತುಂಬ ಫ್ಯೂ ಇಂಗ್ರೀಡಿಯೆಂಟ್ಸ್, ಒಂದು three to four to five ingredients ಹಾಕ್ಕೊಂಡು ಜಸ್ಟ್ ಜಸ್ಟ್ ಫೈವ್ ಮಿನಿಟ್ಸಲ್ಲಿ ಮಾಡುವಂತಹ ಒಂದು ರಸಮ್ ಅದು. ಬೇಳೆ, ಟೊಮೆಟೊ ಏನೂ ಯೂಸ್ ಮಾಡೋ ಹಾಗಿಲ್ಲ, ಹಾಗೆ ಮಾಡ್ಬೋದು. ಮನೇಲಿ ತರಕಾರಿ ಇಲ್ಲ ಅಥವಾ ತುಂಬ ಹೊಟ್ಟೆ ಹಸ್ದಿದೆ, ಮಾಡ್ಕೊಳ್ಳೋಷ್ಟು ಪೇಷನ್ಸ್ ಇಲ್ಲ ಅಂದಾಗ ನೀವು ಕೂಡ ಇದನ್ನು ಮಾಡ್ಕೊಂಡು ತಿನ್ಬೋದು. ಹಾಗೆ ನನ್ನ ವೀಡಿಯೋನ ನೋಡಿದ್ಮೇಲೆ ನೀವು ಕೂಡ ಟ್ರೈ ಮಾಡಿ ಹೇಗಿತ್ತು ಟೇಸ್ಟ್ ಅಂತ ಹೇಳಿ. ನಾನು ಮಾಡಿದ್ದದು ತುಂಬ ಚೆನ್ನಾಗಿತ್ತು ಟೇಸ್ಟು. ಇನ್ನೊಂದು ಸಲ ಇನ್ನೊಂದು ಸಲ ತಿನ್ನಬೇಕು ಅನ್ನೋ ಥರನೇ ಇತ್ತು. ನೀವು ಕೂಡ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ನನ್ನ ವೀಡಿಯೋನ ನೋಡಿ ಕಮೆಂಟ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ. Thank you all.
ಒಂದು ನಾಲ್ಕರಿಂದ ಐದು ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಒಂದುಂಡೆ, ಹಾಗೆ ಜೀರಿಗೆ, ಸ್ವಲ್ಪ ಜೀರಿಗೆ ಬೆಳ್ಳುಳ್ಳಿ ಜಾಸ್ತಿ ತೊಗೊಳ್ಳಿ, ಕೊತ್ತಂಬರಿ ಸೊಪ್ಪು, ಬೆಲ್ಲ, ಹುಣಸೆಹಣ್ಣು, ಹಾಗೆ ಒಗ್ಗರಣೆಗೆ ಕರಿಬೇವು ಮತ್ತು ಈರುಳ್ಳಿನ ತೊಗೊಂಡಿದ್ದೀನಿ. ಹ ಒಣಮೆಣ್ಸಿನ್ಕಾಯಿನ ಹುರಿದಿಟ್ಕೊಳ್ಳಿ. ಹಾಗೆ ಅದ್ರ ಜೊತೆಗೆ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೇಕು ಇದಕ್ಕೆ, ಬೆಳ್ಳುಳ್ಳಿ ಮತ್ತು ಜೀರಿಗೆ. ಹಾಗಾಗಿ ಜೀರಿಗೆ ಆ್ಯಡ್ ಮಾಡ್ತಾಯಿದ್ದೀನಿ. ಅದರ ನಂತರ ಕೊತ್ತಂಬರಿ ಸೊಪ್ಪು, ಆದಷ್ಟು ನಾಟಿ ಕೊತ್ತಂಬರಿ ಸೊಪ್ಪು ಯೂಸ್ ಮಾಡಿದ್ರೆ ಟೇಸ್ಟ್ ಇನ್ನಷ್ಟು ಎನ್ಹ್ಯಾನ್ಸ್ ಆಗುತ್ತೆ. ಹಾಗೆ ಬೆಲ್ಲ ತೊಗೊಂಡಿದ್ದೀನಿ. ಬೆಲ್ಲ ನೋಡಿ ನಿಮಗೆ ಟೇಸ್ಟ್ ಹೇಗೆ ಬೇಕೋ ಹಾಗೆ ರಸಮ್ಗೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಅದಾದ ನಂತರ ಹುಣಸೆಹಣ್ಣು ಏನು ನೆನೆಸಿರ್ತೀವಿ ಅದರ ರಸನೂ ಹಾಕ್ಕೊಳ್ಬೋದು, ಇಲ್ಲಾಂದರೆ ನಾನು ಹೋಲ್ ಹುಣಸೆಹಣ್ಣನ್ನೇ ಹಾಕ್ಕೊಂಡಿದ್ದೀನಿ, ಹುಳಿ ಸ್ವಲ್ಪ ಚೆನ್ನಾಗಿ ಬರುತ್ತೆ ಅಂತ. ಅದನ್ನೆಲ್ಲ ಫೈನ್ ಗ್ರೈಂಡ್ ಮಾಡಿಕೊಂಡು ಈ ಥರ ಪೇಸ್ಟ್ ಥರ ಮಾಡ್ಕೊಂಡಿದ್ದೀನಿ. ಈ ಪೇಸ್ಟ್ಗೆ ಇವಾಗ ನಾನು ಒಗ್ಗರಣೆ ಕೊಡ್ತೀನಿ. ಸ್ವಲ್ಪ ಒಂದು ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳಿ. ಅದಾದಮೇಲೆ ಅದಕ್ಕೆ ಸ್ವಲ್ಪ ಸಾಸಿವೆ, ಆಮೇಲೆ ಕರಿಬೇವು, ಈರುಳ್ಳಿನ ಹಾ ಆ್ಯಡ್ ಮಾಡಿಕೊಂಡು ಈರುಳ್ಳಿ ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಹುರ್ಕೊಳ್ಬೇಕು. ಇದಕ್ಕೆ ತುಂಬ ಟೇಸ್ಟ್ ಕೊಡೋದು ಯಾವುದು ಅಂದರೆ ಬೆಳ್ಳುಳ್ಳಿ ಮತ್ತು ಜೀರಿಗೆನೇ. ಹಾಗಾಗಿ ನೀವು ಜೀರಿಗೆ ಮತ್ತು ಬೆಳ್ಳುಳ್ಳಿನ ಎಷ್ಟು ಹೆಚ್ಚಾಗಿ ಹಾಕ್ತೀರೋ ಅಷ್ಟು ಚೆನ್ನಾಗಿರತ್ತೆ ಟೇಸ್ಟ್ ಅಂತಲೇ ಹೇಳ್ತೀನಿ. ಕೆಲವೊಬ್ಬರಿಗೆ ಹುಳಿ ಕಮ್ಮಿ ತಿಂತಾರೆ, ಹಾಗಾಗಿ ಅವರು ಸ್ವಲ್ಪ ಹುಣಸೆ ಹಣ್ಣನ್ನು ನೋಡಿಕೊಂಡು ಹಾಕ್ಕೊಂಡ್ರೆ ಆಯಿತು. ಅದಕ್ಕೆ ನೀವು ಬ ಹುಳಿ ಇರೋದ್ರಿಂದ ಸಕ್ಕರೆಗಿಂತ ಬೆಲ್ಲನೇ ಆ್ಯಡ್ ಮಾಡಿ, ಆದಷ್ಟು ಹೆಲ್ತ್ಗೂ ಒಳ್ಳೆಯದು. ಹಾಗೆ ಹುಣಸೆಹಣ್ಣು ಹಾಕಿದಾಗ ಬೆಲ್ಲನೇ ಹಾಕಬೇಕು, ಸಕ್ಕರೆ ಹಾಕಿದ್ರೆ ಅದು ಟೇಸ್ಟ್ ಬರಲ್ಲ. ಹಾಗಾಗಿ ಅದಾದಮೇಲೆ ಈರುಳ್ಳಿ ಎಲ್ಲ ಸಾಫ್ಟ್ ಆದಮೇಲೆ ಆ ಪೇಸ್ಟ್ ಏನು ಮಾಡ್ಕೊಂಡಿರ್ತೀವಿ, ಗ್ರೈಂಡ್ ಮಾಡ್ಕೊಂಡಿರೋದನ್ನೆಲ್ಲ ಹಾಕ್ಕೊಂಡು ಆ್ಯಡ್ ಮಾಡಿಕೊಂಡು ಇವಾಗ ನಿಮಗೆ ಎಷ್ಟು ನೀರು ಬೇಕೋ ಅಷ್ಟು, ಅಂದರೆ ಈ ಹುಳಿ ಅಂಶಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ಒಂದು ಗ್ಲಾಸಷ್ಟು ನೀವು ನೀರು ಆ್ಯಡ್ ಮಾಡ್ತಾ ಹೋದರೆ ಆಯಿತು. ಅದಕ್ಕೆ ಸ್ವಲ್ಪ ಉಪ್ಪು ಎಲ್ಲ ನೋಡಿ ಹೇಗಿದೆ ಅಂತ. ಉಪ್ಪು ಮತ್ತು ಬೆಲ್ಲ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಒಗ್ಗರಣೆ ಹಾಕಿದ್ಮೇಲೆ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಈಗ ನಾನು ಬಿಸಿ ಬಿಸಿ ಅನ್ನದ ಜೊತೆಗೆ ಈ ಸಾಂಬಾರನ್ನ, ಅಂದರೆ ರಸಮ್ ಏನು ಮಾಡ್ಕೊಂಡಿದ್ದೆ ಆ ರಸಮ್ನ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಎಷ್ಟು ಚೆನ್ನಾಗಿತ್ತು ಗೊತ್ತಾ? ನನಗಂತೂ ತುಂಬಾ ಫೇವ್ರೇಟ್ ರಸಮ್ ಇದು. ನಾನು ಟೇಸ್ಟ್ ಮಾಡಿದೆ, ತುಂಬ ಚೆನ್ನಾಗಿತ್ತು. ನೀವು ಕೂಡ ಟ್ರೈ ಮಾಡಿ ನೋಡಿ ಹೇಗಿರುತ್ತೆ ಅಂತ.